ವಂದೇ ಸಿದ್ಧಾರೂಢ ಯತೀಶ್ವರಂ. ಸದಾ ಸದಾ ಸ್ಮರಣೀಯರಾದ ಪರಮೇಶ್ವರನ ಪರಾವತಾರಿಗಳು, ಅಕಾರಣ ಕರುಣಾಶಾಲಿಗಳು, ಭಕ್ತರ ಪಾಲಿನ ಕಾಮಧೇನುವಾದ ಪರಮಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಚಿನ್ಮಯ ಚರಣಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದ ಶಿವಾನುಭವ ಪೀಠವನ್ನು ಅಲಂಕರಿಸಿದ ಎಲ್ಲ ಪೂಜ್ಯರ ಪಾದಗಳಿಗೆ ವಂದಿಸಿ, ಪ್ರಿಯ ಪುಣ್ಯಾತ್ಮರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಸಮಯ ಬಹಳ ಆಗ್ಯದ, ಮುಂದೆಲ್ಲ ಕಾರ್ಯಕ್ರಮಕ್ಕೆ ಬಹಳ ತೊಂದರೆ, ಪ್ರಸಾದಕ್ಕೆ ಎರಡೇ ಎರಡು ಮಾತು ಹೇಳ್ತಾ ಇದ್ದೀನಿ. ನಾವು ದಿನಂಪ್ರತಿ ಶಬ್ದವನ್ನು ಕೇಳ್ತೇವೆ, ಆಡ್ತೇವೆ, ಹೇಳ್ತೇವೆ, ಪಾಪ ಪುಣ್ಯ ಪಾಪ ಪುಣ್ಯ ಅಂತ ಮಾತಾಡ್ತೇವೆ. ಹಾಗಂದ್ರೆ ಏನು? ಯಾಕೆ ನಾವು ಯಾರಿಗಾರೆ ಪಾಪಿ ಪುಣ್ಯಾತ್ಮ ಅಂತೇವಿ? ಆ ಪಾಪದ ಕೆಲಸ ಏನು? ಪಾಪ ಹುಟ್ಟುತ್ತದೆ ಹೆಂಗ? ಪಾಪದಿಂದ ಏನು ಆಗ್ತದೆ ಮನುಷ್ಯನಿಗೆ? ಪಾಪದ ಕೆಲಸನೇ ಅದ, ಪಾತಯತಿ ಇತಿ ಪಾಪ. ಮನುಷ್ಯನನ್ನ ಅಪರಾಧಗಳು ಮನುಷ್ಯನ ಗೌರವವನ್ನು ಕಡಿಮೆ ಮಾಡ್ತಾವೆ. ಒಬ್ಬ ಆಫೀಸರ ಏನೋ ಮಾಡಿ ತಪ್ಪಾಯ್ತಂದ್ರೆ ಹೆಂಗೆ ಡಿಗ್ರಿಡೇಷನ್ ಆಗ್ತದೆ, ಅವನಿಗೆ ಪ್ರಮೋಷನ್ ಆಗುವುದಿಲ್ಲ. ಹಾಗೆ ಪಾಪ ಮನುಷ್ಯನಿಗೆ ಏನು ಮಾಡ್ತದೆ ಅಂತ ಕೇಳಿದ್ರೆ ಅವನಿಗೆ ಬಳಿ ಬಿಡಂಗಿಲ್ಲ, ಅವನಿಗೆ ಕೆಳಗೆ ತರ್ತದೆ, ಕೆಳಗೆ ತರ್ತದೆ, ಕೆಳಗೆ ತರ್ತದೆ, ಕಡೆ ಡಿಸ್ಮಿಸನ್ ಆಗ್ಬೋದು. ಈ ಪಾಪದಿಂದ ಮನುಷ್ಯರಿಗೆ ಹೇಳ್ತಾರೆ, ತಮ್ಮ ನೀ ಪಾಪ ಮಾಡಬೇಡ, ಪಾಪ ಮಾಡಿದ್ರೆ ಏನಾಗ್ತದೆ? ಪಾಪ ಅನ್ನೋ ಗುಣದಿಂದ ಗಿಡಮರ ಕ್ರಿಮಿಗಳ ರೂಪಾಗಿ, ಕೀಟ ಪತಂಗಾದಿಯಾಗಿ, ಆಪಕ್ಷ ಕುಲವಾಗಿ, ಮೇಲಾ ಪಶು ರೂಪಾಗಿ ಬಹುವಾದಿ ಗಲಿಸಿ.
ನಿಜಗುಣರು ಹಾಡೋದ್ರು, ಮನುಷ್ಯ ಬೀಳ್ಕೋತ ಹೋಗ್ತಾನೆ. ಹ್ಯಾಂಗ ಮ್ಯಾಲೆ ಕೈಯಾನ ಚೆಂಡ ಕೆಳಗೆ ಬಿತ್ತು ಅಂದ್ರೆ ಹ್ಯಾಂಗ ಪುಟ್ಕೋತು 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 ಭೂಮಿಗೆ ಬಂದು ಬೀಳ್ತದೆ. ಹಂಗ ಮನುಷ್ಯನು ಕೂಡ, ಮನುಷ್ಯ ಇಷ್ಟು ಎತ್ತರಕ್ಕೆ ಬಂದಾನೆ, ಇದಕ್ಕಿಂತ ಮೇಲಿಂದ ಯಾವುದು ಕೂಡ ದೇಹವೇ ಇಲ್ಲ, ಕಡಿಗಿದು. ಇಲ್ಲಿ ಏನಾರೇ ಪಾಪ ಮಾಡ್ದೇವಿ ಅಂದ್ರೆ ಚೀಡಿ ಏರಿ ಕೆಳಗೆ ಬಿದ್ದಂಗೆ, ಚೀಡಿ ಏರಿ ಕಡಿ ಇನ್ನು ಇನ್ನು ಒಂದೇ ಸ್ಟೆಪ್ ಅದ ದೇವರಾಗೋದು. ಮನುಷ್ಯ ಆದ ಕೂಡ ದೇವರೇ. ಒಂದು ಸ್ಟೆಪ್ ಇನ್ನೊಂದಿಷ್ಟು ಚಂದ ನಡೆದ್ರೆ ಅದು ದೇವರೇ ಆಗ್ತೀರಿ. ಇಲ್ಲಿ ಏನ್ರ ತಪ್ಪಿದ್ರಿ ಅಂದ್ರೆ ಹಿಂಗೆ ಕೆಳಗೆ ಬೀಳ್ತೀರಿ. ಅದಕ್ಕೆ ಪಾಪ ಅನ್ನೋ ಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪಾಗಿ ಕೀಟ ಪತಂಗಾದಿಯಾಗಿ ಆ ಪಕ್ಷಿ ಕುಲವಾಗಿ ಮೇಲ ಪಶುರೂಪಾಗಿ ಬಹುಬಾಧೆ ಗೆಲ್ಲಿಸಿ ನಿದ್ರೆ ಬಾರದೆ ದನ್ನ ಪರಿಭವ ದುಃಖ ಸಮುದ್ರವೆನಿಸುವ ಸಾಯಸವನ್ನು. ಮಹಾತ್ಮರಿಗೆ ಪಾಪ ಮಾಡಿದವ್ರಿಗೆ, ಸಾಲ ಮಾಡಿದವ್ರಿಗೆ ಹಂಗೆ ಚಿಂತೆ ಇರಂಗಿಲ್ಲ. ಚಿಂತೆಯಿಂದ ಅವನಿಗೆ ಊಟ ಸರಿ ಹತ್ತಂಗಿಲ್ಲ, ನಿದ್ದೆ ಬರಂಗಿಲ್ಲ, ಮುಖ ಬಾಡಿ ಹೋಗಿರ್ತದಲ್ಲ ಸಾಲ ಇದ್ದ ಮನುಷ್ಯನಿಗೆ. ಹಾಗ ಪಾಪ ಇದ್ದ ಮನುಷ್ಯ ಎಂದೂ ಸುಖಿ ಇರುವುದಿಲ್ಲ. ಏನೇನು ಆಗ್ತಾನ ಅಂತ ಕೇಳಿದ್ರೆ ಬಹಳ ಕಠಿಣ ಹೇಳ್ಯಾರ ಅವರು. ಗಿಡ ಮರ ಕ್ರಿಮಿ ಕೀಟ ಇಷ್ಟೆಲ್ಲ ಜನ್ಮಗಳನ್ನು ತಾಳಬೇಕು ಅನ್ನತಕ್ಕಂಥದ್ದನ್ನು ನಮಗೆ ಮಹಾತ್ಮರು ಹೇಳ್ತಾರೆ. ಅದಕ್ಕೆ ಪಾಪಗಳನ್ನು ಶರೀರದಿಂದೇ ಆಗಲಿ, ವಾಣಿಯಿಂದೇ ಆಗಲಿ, ಮನಸ್ಸಿನಿಂದೇ ಆಗಲಿ, ನೀನು ಕೆಟ್ಟ ಕೆಲಸ, ಕೆಟ್ಟ ಚಿಂತನೆ, ಕೆಟ್ಟ ಮಾತು ಆಡಕ್ಕೆ ಹೋಗಬೇಡ ಅಂತ ನಮಗೆ ಹೇಳ್ತಾರೆ ಮಹಾನುಭಾವರು. ಮಾಡಿದ್ರೆ ಏನಾಕದ? ದರಿದ್ರಾಕಿ. ಏನು ಹೇಳ್ತೀರಿ ಸ್ವಾಮಿಗಳ, ನಮ್ಮ ಕಣ್ಣಿದ್ರೆ ನೋಡಿದೇವಿ ಎಷ್ಟು ಪಾಪ ಮಾಡ್ತಾರ, ಮನೆ ಮೇಲೆ ವಾಡೆ ಕಟ್ಟ್ಯಾರ್ರಿ, ಮನೆ ಮುಂದೆ ಗಾಡಿ ತಂದಾರ್ರಿ, ಬ್ಯಾಂಕ್ದಾಗ ಬ್ಯಾಲೆನ್ಸ್ ಮಾಡ್ಯಾರಿ ಸ್ವಾಮಿಗಳ, ಏನು ಹೇಳ್ಬೇಕು ಅವ್ರ ಸುದ್ದಿ ನೀವು ಅಂತೀರಿ. ಪರಮಾತ್ಮನ ಮಾತು ಸುಳ್ಳಾಗುವುದಿಲ್ಲರಿ, ಪರಮಾತ್ಮನ ಮಾತು ಸುಳ್ಳಾಗುವುದಿಲ್ಲ. ಮನುಷ್ಯನಿಗೆ ಏನಾಗ್ತದ ಅಂತ ಕೇಳಿದ್ರೆ ದಾರಿದ್ರ್ಯ ಬರ್ತದ. ಏ ದಾರಿದ್ರ್ಯ ಸಾವುಕಾರ ಆಗ್ಯಾರ, ಅಷ್ಟ ದರಿದ್ರ ವಿನಾಶಕ ಲಿಂಗಂ. ದಾರಿದ್ರ್ಯ ಬರೀ ರೊಕ್ಕದ ಅಂತ ಅಲ್ಲ, ಮನಸ್ಸಿನ ದಾರಿದ್ರ್ಯ ಇರ್ತದೆ, ಭಕ್ತಿಯ ದಾರಿದ್ರ್ಯ ಇರ್ತದೆ, ಜ್ಞಾನದ ದಾರಿದ್ರ್ಯ ಇರ್ತದೆ ಅವರಿಗೆ. ಆ ದರಿದ್ರ ಈ ಪ್ರಾಪಂಚಿಕ ಹೊರಗೆ ಮನೆ ಇಲ್ದ, ರೊಕ್ಕಿಲ್ಲ, ರೂಪಾಯಿ ಇಲ್ಲ, ಉಣ್ಣಕ್ಕಿಲ್ಲ, ಈ ದರಿದ್ರಕ್ಕಿಂತಲೂ ಆ ದರಿದ್ರ ಅವನಿಗೇನು ಮಾಡ್ತದೆ? ಕ್ರಿಮಿ ಕೀಟ ಪತಂಗಾದಿಯಾಗಿ ಹುಳಾಗಿ ಹುಟ್ಟಬೇಕಾದೀತು, ದನ ಆಗಿ ಹುಟ್ಟಬೇಕಾದೀತು, ಕ್ರಿಮಿ ಕೀಟಕ್ಕಾಗಿ ಹುಟ್ಟಬೇಕಾದೀತು ಅಂತ ತಿಳ್ಕೊಂಡು ಮಹಾನ್ವರು clarion call to liberate from your cultural neurosis, ನಿಮ್ಮ ನರದೌರ್ಬಲ್ಯಗಳಿಂದ ಪಾಪ ಬುದ್ಧಿಯಿಂದ ಎಚ್ಚರಾಗು, ಎದ್ದೇಳು ಅಂತ ಮಹಾನುಭಾವರು ರಾಧಾಕೃಷ್ಣನವರು ಈ ಮಾತನ್ನು ಹೇಳ್ತಾರೆ ಪುಣ್ಯಾತ್ಮರೇ. ಅದಕ್ಕೆ ಮನುಷ್ಯನಿಗೆ ದಾರಿದ್ರ್ಯ ಬರ್ತದೆ. ಸಾಹುಕಾರ ಆಗಿರ್ತಾರೆ ಕರೆ, ದುಃಖ ಇರ್ತದೆ, ಅವ್ರಿಗೆ ಬಂಧನ ಇರ್ತದೆ. ಸಾಹುಕಾರ ಆಗಿರ್ ಒಂದು ನೀವು ಹೆಂಗೆ ಖಾಲಿ ಕುಂತೀರಿ, ಹಿಂಗೆ ಒಂದು ಎರಡು ತಾಸು ಕುಂಡಿರ್ತಾರೇನು ಸಾಹುಕಾರ? ಟ್ರೂ ಟ್ರೂ ಹೊಡಿತದೆ ಫೋನು, ಕೇಳುಗುಡಂಗಿಲ್ಲ, ಕೊಂಡ್ರಗುಣಂಗಿಲ್ಲ, ಉಣಗುಡಂಗಿಲ್ಲ, ಉಂಡ್ರು ಪಚನ ಆಗಿಲ್ಲ. ಇದಕ್ಕಿಂತ ಹೆಚ್ಚಿಗೆ ದುಃಖ ಏನ್ ಬೇಕ್ರಿ ಮನುಷ್ಯನಿಗೆ? ನಿಶ್ಚಿಂತಿ ಇರ್ತಕ್ಕಂಥ ಮನುಷ್ಯ ಯಾವ ಇರ್ತಾನ ಅವ ಪುಣ್ಯವಂತರಿ. ದಾರಿದ್ರ್ಯ, ಭಕ್ತಿ ದಾರಿದ್ರ್ಯ ಅದ, ರೂಪ ದಾರಿದ್ರ್ಯ ಅದ. ಆ ನಿಜಗೊಂಡು ಹೇಳುದು ಪುಣ್ಯ ಫಲದ ಪೂರ್ಣಾಂಗ ಮೊದಕ್ಕು. ಪುಣ್ಯ ಇದ್ರೆ ಪೂರ್ಣ ಅಂಗ ಇರ್ತದ, ಪಾಪ ಇದ್ರ ಅಂಗಗಳು ಸರಿ ಇರಂಗಿಲ್ಲ, ಮನುಷ್ಯ ನೋಡಕ ಚಂದ ಇರಂಗಿಲ್ಲ. ಯಾಕ? ಪುಣ್ಯ ಫಲದ ಪೂರ್ಣಾಂಗ ಮೊದಕ್ಕು. ಪೂರ ಅರ್ಬಿದ್ರ ಫುಲ್ ಶರ್ಟು, ಅರ್ಬಿ ಕಮ್ಮಿ ಇದ್ರ ಹಾಫ್ ಶರ್ಟು, ಅದಕ್ಕಿಂತ ಕಡಿಮೆ ಇದ್ರೆ ಬನಿಯನ್ನು. ಅಲ್ಲ, ಅರಿವಿ ದೊಡ್ಡ ಇದ್ರೆ ಫುಲ್ ಶರ್ಟ್ ರೀ, ಕಡಿಮೆ ಇದ್ರೆ ಹಾಫ್ ಶರ್ಟ್, ಅದಕ್ಕಿಂತ ಕಡಿಮೆ ಇದ್ರೆ ಬನಿಯನ್, ಅದಕ್ಕಿಂತ ಕಡಿಮೆ ಇದ್ರೆ ಲಂಗೋಟಿ ಹಾಕೊಂಡು ತಿರುಗಾಡ್ರು. ಅರೆ ಮನುಷ್ಯನಿಗೆ ಪುಣ್ಯ ಇದ್ರೆ ಎಲ್ಲ, ಪುಣ್ಯ ಇಲ್ಲಿದ್ರೆ ಏನೂ ಆಗೋದಿಲ್ಲ ಮನುಷ್ಯನಿಗೆ. ಅದಕ್ಕೆ ಪುಣ್ಯವನ್ನೇ ಮಾಡು, ದುರಿತ ಕರ್ಮವನ್ನು ಅಲ್ಲದಿರು, ಪಾಪದ ಇಚ್ಛಾ ಮಾಡಬೇಡ ಅಂದಾರ ಅವರು. ಪುಣ್ಯ ಇಚ್ಛೆ ಮಾಡಂದಿಲ್ಲ, ಮಾಡಕ್ ಚಾಲು ಮಾಡು, ಮಾಡಕ್ ಚಾಲು ಮಾಡು.
ಯಾಕೆ? ಪಾಪ ಪಾತಯತಿ, ಮನುಷ್ಯನಿಗೆ ಪಾಪ ಕೆಳಕ್ಕೆ ಕೆಡುತ್ತದ್ರಿ. ಮನುಷ್ಯ ಹೋಗ್ತಾನೆ, ಏನೇ ದನ, ಕ್ರಿಮಿ, ಕೀಟಕ, ಪಶು, ಪಕ್ಷಿ, ಗಿಡ, ಮರ ಆಗ್ಬೇಕಾಗ್ತದಂತ್ರಿ ಪಾಪಾನುಗುಣದಿಂದ ಶಾಸ್ತ್ರ ಹೇಳ್ತದೆ. ಅದಕ್ಕೆ ಪುಣ್ಯಾತ್ಮರೇ, ಎಲ್ಲ ಮಹಾತ್ಮರು ಅಂತಾರೆ, ನೀವು ಪುಣ್ಯನೇ ಮಾಡಂತೀರಿ, ನೀವು ಪುಣ್ಯನೇ ಮಾಡಂತೀರಿ. ಈ ಪುಣ್ಯ ಮಾಡಿ ಯಾಕೆ ಅಂತಾರ ಅದು ವಿಚಾರ ಮಾಡ್ಬೇಕು. ಶರೀರದಿಂದ ಪುಣ್ಯ ಮಾಡ್ರಿ, ರೊಕ್ಕನೇ ಬೇಕಂತಿಲ್ಲ, ಮಂದಿಗೆ ಸಹಾಯ ಮಾಡ್ರಿ, ಶರೀರದಿಂದ ಸಹಾಯ ಮಾಡ್ರಿ, ಸೇವಾ ಮಾಡ್ರಿ, ಗುಡಿ ಕಸ ಹುಡುಗ್ರಿ, ರೋಡ್ ಕಸ ಹುಡುಗ್ರಿ, ಯಾರೇ ಪದ ಕಷ್ಟ ಇದ್ದವ್ರಿಗೆ ಸಹಾಯ ಆಗ್ರಿ. ಶರೀರದಿಂದ ಪುಣ್ಯ ಮಾಡೋ, ರೊಕ್ಕ ಬೇಕಂತ ಏನ್ ನಿಯಮ ಇಲ್ಲ. ಪುಣ್ಯ ಮಾಡಕ್ಕೆ ರೊಕ್ಕ ಬೇಕಾಗಿಲ್ಲ, ಪುಣ್ಯ ಮಾಡಕ್ಕೆ ಮನಸ್ಸು ಬೇಕು. ಮನಸ್ಸಿತ್ತಂದ್ರೆ ಪುಣ್ಯ ಮಾಡ್ತಾನೆ. ಶರೀರದಿಂದ ಮನ ನಾಲ್ಕು ಮಂದಿಗೆ ಬೇಕಾಗಿರ್ರಿ, ಅದನ್ನು ಪುಣ್ಯನೇ. ಮಾತಿನಿಂದ ನಿಮ್ಗೆ ಕೊಡಕ್ಕಿಲ್ಲ, ಕೊಡಕ್ಕೆ ದೇವ್ರು ನಮ್ಮ ಮಂದಿಗೆ ಏನೂ ಇಟ್ಟಿಲ್ಲ. ಯಾರೇ ಬಂದ್ರು ಅಂತ ಕೇಳಿದ್ರೆ ಕೈ ಮುಗಿದನ್ರಿ, ದೇವ್ರು ನಮ್ಗೆ ಕೊಟ್ಟಿಲ್ರಿ, ನಮ್ಗೆ ಕೊಟ್ಟಿಲ್ಲ, ನಿಮ್ಗೆ ಒಳ್ಳೇದಾಗಲಿ, ಚಲೋ ಆಗಲಿ ಕರೆದು ವಿನಯವನ್ನೇ ಹಿತವ ತರ್ಕ ಎರಡು ಚಂದ ಮಾತಾಡಕ್ಕೆ ಬರಂಗಿಲ್ಲ. ಪುಣ್ಯ ಗಳಿಸಕ್ಕೆ ರೊಕ್ಕನೇ ಬೇಕಂತಿಲ್ಲ, ಮಾತಿನಿಂದ ಪುಣ್ಯ ಗಳಿಸ್ಬೋದು, ಕೈ ಕಾಲಿನಿಂದ ಪುಣ್ಯ ಗಳಿಸ್ಬೋದು. ಅದಕ್ಕೆ ಪಾಪನೂ ಮಾಡಬಹುದು, ಪುಣ್ಯ ಗಳಿಸ್ಬೋದು. ಸರಿ ಅಂಗಡಿಗೆ ಹೋದ್ರೆ ಪಾಪ ಬರ್ತದ, ದೇವ್ರಿಗೆ ಹೋದ್ರೆ ಪುಣ್ಯ ಬರ್ತದೆ ಇಲ್ಲ ಕಾಲಿಲಿ. ಪುಣ್ಯ ಗಳಿಸಕ್ಕೆ ರೊಕ್ಕ ಬೇಕಂತಿಲ್ಲ, ಮನುಷ್ಯನಿಗೆ ಮನಸ್ಸು ಬೇಕು. ಅದಕ್ಕೇನೆ ಮಹಾತ್ಮರು ನಮ್ಗೆ ದುಃಖ ಬ್ಯಾಡ ಅಂತೇವಿ, ಪಾಪಾರೆ ಮಾಡ್ತೇವೆ. ಸುಖ ಬೇಕಂತೇವಿ, ಪುಣ್ಯ ಮಾಡಂಗಿಲ್ಲ. ಆ ಮನುಷ್ಯ ಪಾಪಿ ಅದಂತ ಯಾರು ಹಣಿ ಮೇಲೆ ಬರ್ಕೊಂಡು ತಿರುಗಾಡಿರ್ತಾರೆ? ಇಲ್ಲ, ಅವು ಹೇಳ್ತಾರ ಲಕ್ಷಣ: ದಾರಿದ್ರ್ಯ, ರೋಗ, ದುಃಖ, ಬಂಧನ, ಚಿಂತೆ. ಇವು ಐದು ಇದ್ದು ಅಂದ್ರೆ ಆ ಮನುಷ್ಯ ಪಾಪ ಅದ ಅವನ ಹಂತ್ಯಕ ಅಂತ ತಿಳ್ಕೋಬೇಕು. ದಾರಿದ್ರ್ಯ ಅಂದ್ರೆ ರೊಕ್ಕದ ಬಡತನ ಅಂತ ಅಲ್ಲ. ಶರಣರು ಎಲ್ಲರೂ ದರಿದ್ರ ಇದ್ದರು, ನಮ್ಮ ಸಂಪತ್ತಿನ ದರಿದ್ರ ಇತ್ತು, ಅವ್ರ ಹಂತ್ಯಕ ಭಾವ ಶ್ರೀಮಂತಿಕೆ ಇತ್ತು, ಅವ್ರ ಹಂತ್ಯಕ ಬುದ್ಧಿ ಶ್ರೀಮಂತಿಕೆ ಇತ್ತು, ಅವ್ರ ಹಂತ್ಯಕ ಸೇವಾ ಶ್ರೀಮಂತಿಕೆ ಇತ್ತು. ಅದಕ್ಕೆ ಏನೊಂದು ಇಲ್ಲದಂಥ ಶರಣರ ಪಾದವನ್ನು ನಾವು ಹಿಡಿತೇವೆ. ನಮ್ಮ ದೇಶ ಶ್ರೀಮಂತರು ಬಂಗಾರ ಪಲ್ಲ ಪಲ್ಲಕ್ಕಿ ಮೇಲೆ ಬಂಗಾರ ಕುರ್ಚಿ ಮೇಲೆ ಕುಂತವ್ರಿಗೆ ಪ್ರೇಮ ಮಾಡಂಗಿಲ್ಲ.
ಯಾರ ಕಾಲಾಗ ಬೂಟ ಹಾಕ ಅವ್ರ ಪ್ರೇಮ ಮಾಡಂಗಿಲ್ಲ, ಬರಗಾಲಿ ತಿರುಗಾಡ್ತಕ್ಕಂಥ ಧೂಳಿ ದೂಷಿರ್ತ ಕಾಲಿಗೆ ನಮಸ್ಕಾರ ಮಾಡ್ತೇವೆ ನಾವು. ಶ್ರೀಮಂತ ನಮಸ್ಕಾರ ಮಾಡಂಗಿಲ್ಲ, ಏನು ಇಲ್ಲದಂತಹ ಒಬ್ಬ ಸನ್ಯಾಸಿ ನಮಸ್ಕಾರ ಮಾಡ್ತೇವೆ. ಯಾಕೆ? ಅದು ಪುಣ್ಯ ಅದ ಅಂತ ತಿಳ್ಕೊಡು. ಅದಕ್ಕೆ ಮಹಾತ್ಮರು ನಮ್ಮ ಪುಣ್ಯವನ್ನೇ ಮಾಡು, ದುರಿತ ಕರ್ಮವನ್ನು ಅಲ್ಲದಿರು, ಪಾಪ ಇಚ್ಛಾನು ಮಾಡಬೇಡ, ಪುಣ್ಯ ಪ್ರಯತ್ನ ಮಾಡಿ ಮಾಡು ಅಂತ ಹೇಳ್ತಾರೆ. ಯಾಕೆ? ಪುನಾತಿ ಇತಿ ಪುಣ್ಯ, ಪಾತ ಇತಿ ಇತಿ ಪಾಪ. ಯಾವುದು ನಿಮ್ಮನ್ನು ಕೆಳಗೆ ಕೆಡುತ್ತದೆ, ಕೆಳಗೆ ಕೆಡುತ್ತಂದ್ರೇನು? ಕುರ್ಚಿ ಮೇಲಿಂದ ಕೆಳಗಲ್ಲ, ಮನುಷ್ಯ ಜನ್ಮದಿಂದ ಪಾಪಾನ ಗುಣದಿಂದ ಗಿಡ ಮರ ಕ್ರಿಮಿ ಕೀಟ ಆಗ್ತೇವ್ರಿ. ಈ ಮನುಷ್ಯನಲ್ಲಿ ಏನಪ್ಪಾ ಅಂದ್ರೆ ಇರ್ಬೇಕು. ಮನುಷ್ಯ ಎಷ್ಟು ಅನುಕೂಲ ಅದ, ದನ ಅದೇವಂದ್ರೆ ಮನುಷ್ಯ ಅದ ಕರೆಯಕ್ ಬರ್ತದ, ಹೇಳಕ್ ಬರ್ತದ, ಏನು ಹೊಳಕ್ ಬಂದ್ರೆ ಹೊಡ್ಕೊಳಕ್ ಬರ್ತದ. ದನ ಆದ್ರೆ ಹೆಂಗ್ ಮಾಡ್ತೀರಿ? ಹೇಳಕ್ ಬರ್ತದ, ಏನಾದ್ರೂ ಇಲ್ಲಿ ಕೇಳಕ್ ಬರ್ತದ. ಜ್ವರ ಬಂದ್ರೆ ಔಷಧ ಕೊಡುವಂತ ದನ ಕೇಳ್ತಾವ. ಎಂಥ ಜನ್ಮ ನೋಡಿ ಇದು. ಮನುಷ್ಯನ ಜನ್ಮ ಹೋಯಿತು ಅಂತ ಕೇಳಿದರೆ ನರದೇಹ ಅತಿಕ್ರಮಣಾತ್ ಪ್ರಾಪ್ತೋ ಪಶುವಾದಿ ದೇಹಿನಾಂ ಸ್ವತನೋರಪ್ಪಶ ಜ್ಞಾನಂ ಪಾರಮಾರ್ಥಶ ಕಾ ವಾರ್ತಾ. ಮನುಷ್ಯ ಜನ್ಮ ಹೋಯಿತು ಅಂತ ಕೇಳಿದರೆ ದನ ಆದೇವ ಅಂದ್ರೆ ದನಕನ ದನ ಅನ್ನೋದೇ ಗೊತ್ತಿಲ್ಲ ಅಲ್ಲ, ದನಕನ ದನ ಅದು ಕತ್ತಿಗನ ಕತ್ತಿ ಅನ್ನೋದು ಗೊತ್ತಿಲ್ಲ. ಪರಂತು ಮನುಷ್ಯನಿಗೆ ಕೂಡ ನಾ ಮನುಷ್ಯ ಇದ್ದೀನಿ, ಮನುಷ್ಯ ಕೆಲಸ ಏನ್ ಬೇಕು ಅದನ್ನ ಮಾಡಲಿದ್ರೆ ನೀ ಮನುಷ್ಯ ದನಕ್ಕಿಂತ ಕಡಿ ಅಂತ ಮಹಾನುಭಾವರು ನಮಗೆ ಬೈತಾರೆ ಪುಣ್ಯಾತ್ಮರೇ. ಅದಕ್ಕೆ ಇವು ದುಃಖ ಯಾಕೆ ನಾವು ಬರಬಾರ್ದಂತೆ ಬರ್ತಾವೆ ಯಾಕೆ? ಪಾಪದಿಂದ. ಸರಿಯಾಗಿ ಊಟ ಮಾಡ್ಲಾರ್ದಂಗ, ಸರಿಯಾಗಿ ಇರ್ಲಾರ್ದಂಗ ಇದ್ರೆ ಹೆಂಗೆ ಜಡ್ಡು ಬರ್ತಾವ, ಹಾಗೆ ನಮ್ಮ ಪುಣ್ಯ ಮಾಡದ ಇರುವುದರಿಂದ, ಪಾಪ ಮಾಡೋದ್ರಿಂದ ನಮ್ಗೆ ದುಃಖ ಬರ್ತಾವ. ದಾರಿದ್ರ್ಯ, ರೋಗ, ದುಃಖ, ಬಂಧನ, ಚಿಂತೆ, ಇವು ಐದೇನದವಲ್ಲ ಪಾಪ ಮಾಡದವ್ರಿಗೆ ಬರ್ತಾವ. ದಾರಿದ್ರ್ಯ ಅಂದ್ರೆ ಬರ ನೀವು ಶ್ರೀಮಂತಿಕೆ ಅನ್ಬೇಡ್ರಿ, ಧನ ದಾರಿದ್ರ್ಯ ಒಂದೇ ಅಂತ ತಿಳ್ಕೊತೀರಿ ನೀವು. ರೂಪ ದಾರಿದ್ರ್ಯ ಅದ, ಭಾವ ದಾರಿದ್ರ್ಯ ಅದ, ಮಾತಿನ ದ ಮಾತಾಡಕ್ಕೆ ಬರಂಗಿಲ್ಲ, ಮಾತಿನ ದರಿದ್ರ ಅದ ಅದು. ಬರ್ರಿ ಏನಕ್ಕೆ ಬರಂಗಿಲ್ಲ, ಬಾ ರೀ ಅಂದ್ರೆ ಏನ್ ನಿಮ್ಮ ಅಪ್ಪನ ಗಂಟು ಹೋಗ್ಕದ, ಬರ್ರಿ ಅನ್ನಲ್ಲ, ಇದು ದರಿದ್ರನೇ. ರೀ ಅನ್ನಕ್ಕೆ ಬರಲ್ಲ, ಬಾ ಹೋಗು ಅಂತೀರಲ್ಲ, ಕುಂಡ್ರಿ ಅನ್ನಂಗಿಲ್ಲ. ಇದು ವಚನ ದಾರಿದ್ರ್ಯ. ಮನುಷ್ಯನಿಗೆ ದರಿದ್ರತನ ಅಂದ್ರೆ ದುಡ್ಡು ಒಂದೇ ದರಿದ್ರ ಅಲ್ಲಿ, ರೂಪ ದಾರಿದ್ರ್ಯ ಅದ, ಧನ ದಾರಿದ್ರ್ಯ ಅದ, ಭಾವ ದಾರಿದ್ರ್ಯ ಅದ, ವಚನ ದಾರಿದ್ರ್ಯ, ಎಂಟು ಪ್ರಕಾರದ ದರಿದ್ರ ಇದ್ದೇವೆ ನಾವು. ಅದಕ್ಕೆ ಅಷ್ಟ ದರಿದ್ರ ವಿನಾಶಕ ಲಿಂಗಂ ತತ್ ಪ್ರಣಮಾಮಿ ಅಂತ ಹಾಡಿದ್ದಾರೆ. ಅದಕ್ಕೆ ಪುಣ್ಯಾತ್ಮರೇ, ಇವೆಲ್ಲ ದಾರಿದ್ರ್ಯಗಳಿಂದ ಹೋಗಬೇಕು ಅಂದರೆ ನಮಗೆ ಎರಡೇ ಎರಡು ಉಪಾಯ ಅದಾವ. ಏನು? ಒಂದು ಸೇವೆ, ಒಂದು ಪರಮಾತ್ಮನ ಭಕ್ತಿ. ಭಕ್ತರು ಎಂದೂ ಬಡವರಲ್ಲ. ಭಕ್ತರಿಗೆ ಬಡತನ ಉಂಟೆ ಹೇಳುವುದರಲ್ಲ, ಭಕ್ತರಿಗೆ ಬಡತನ ಇರಂಗಿಲ್ಲ. ಬಡವ ಅಂತ ತಿಳ್ಕೊಂಡವ ಭಕ್ತನೂ ಅಲ್ಲ. ಅವನ ಶ್ರೀಮಂತಿಕೆ ಪರಮಾತ್ಮನಿಗೆ ಗೊತ್ತು, ಜಗತ್ತಿಗೆ ಗೊತ್ತಿರಲಿಕ್ಕಿಲ್ಲ ಖರೆ, ಅವನ ಶ್ರೀಮಂತಿಕೆ ಪರಮಾತ್ಮನಿಗೆ ಗೊತ್ತಿರ್ತದೆ. ಅದಕ್ಕೆ ಪುಣ್ಯಾತ್ಮರೇ, ಸಮಯ ಆಗ್ಯದ, ಲಕ್ಷ್ಯ ಇಡ್ರಿ. ಒಂದೇ ಒಂದೇ ಒಂದು ಮಾತು ಅಂದ್ರೆ ಏನಂತ ಕೇಳಿದರೆ, ಮನುಷ್ಯನಿಗೆ ಯಾವಾಗಲೂ ಕೂಡ ಯಾವ ದಾರಿದ್ರ್ಯ ಇದ್ದರೂ ನಡೀತದ, ಭಾವ ದಾರಿದ್ರ್ಯ ಇರಬಾರ್ದು. ಲಕ್ಷ್ಯ ಇಡ್ರಿ. ಭಾ ಮನುಷ್ಯನಿಗೆ ರೊಕ್ಕ ಉಳ್ಕಿದೇನಪ್ಪ, ದರಿದ್ರ ಇರ್ಲಿ, ಅವು ಅಷ್ಟು ದರಿದ್ರ ಇರಲಿ, ಮನುಷ್ಯನಿಗೆ ಭಾವ ದಾರಿದ್ರ್ಯ, ಮನುಷ್ಯ ಬಹಳ ದೊಡ್ಡ ಮನಸ್ಸು ಇರಬೇಕು. ಆ ಮನಸ್ಸು ದೊಡ್ಡದಿತ್ತು ಅಂತ ಕೇಳಿದ್ರೆ ಅವ್ರ ಮ್ಯಾಲ ಬಹಳ ಪರಮಾತ್ಮ ಬಹಳ ಪ್ರೇಮ ಮಾಡ್ತಾನ್ರಿ, ಬಹಳ ಪ್ರೇಮ ಮಾಡ್ತಾನೆ. ನಮ್ಮ ಶರಣರು, ನಮ್ಮ ಸಂತರು ಯಾವ ಶ್ರೀಮಂತರಿದ್ದರು? ಯಾವ ಸರಿ ಯಾರು ಶ್ರೀಮಂತರಿದ್ದರು? ಶ್ರೀಮಂತರು ಇದ್ದವರೇ ಬಿಟ್ಟು ಹೋಗ್ಯಾರ ಅವರು ಎಲ್ಲರೂ. ಪರಂತು ಅವ್ರ ಪೂಜೆ ಮಾಡ್ತೇವೆ ನಾವು, ಅವ್ರ ಫೋಟೋ ಹಾಕೋತೇವೆ ಮನ್ಯಾಗ, ಅವ್ರ ಹೆಸರು ತೊಗೊಂಡು ನಾವು ಭಜನೆ ಮಾಡ್ತೇವೆ. ಯಾಕೆ? ನಮಗೆ ದರಿದ್ರ ಅಂತ ಕಂಡ್ರು ಕೂಡ ಅವರಂಥ ಶ್ರೀಮಂತರು ಜಗತ್ತಿನೊಳಗೆ ಯಾರು ಇಲ್ಲ. ಸಾಕಂದವನೇ ಸಾವುಕಾರಿ, ಬೇಕಂದವನೇ ಭಿಕಾರಿ. ಯಾವ ಮನುಷ್ಯನಿಗೆ ದೊರೆಯಲೇನ್ ಅದರಳು ಪರಿಣತಿ ದಳೆಯುವುದೇ ಚಂದ ಮಮ ಅದಾನ, ಅವನಕ್ಕಿಂತ ಶ್ರೀಮಂತ ಜಗತ್ತಿನಾಗ ರಾಜರು ಅಲ್ಲ, ಯಾರೂ ಅಲ್ಲ. ಅಂತ ಭಾವ ಶ್ರೀಮಂತಿಕೆ ನಿಮಗೆ ಬರಬೇಕು. ನಮ್ಮಂಥ ಶ್ರೀಮಂತರು ಯಾರದಾರಿ? ನಮ್ಮಲ್ಲಿ ಪರಮಾತ್ಮ ಅದಾನೆ, ನಮ್ಮಲ್ಲಿ ಸದ್ಗುರುನಾಥ ಅದಾನೆ. ಆ ಅವ್ರ ಹಂತಕ್ಕೆ ಲಕ್ಷ್ಮಿ ಇರ್ತಾಳ್ರಿ. ಪರಮಾತ್ಮನ ದಾಸ ದಾಸಿಯಾಗಿ ದುಡಿತಾಳ ಲಕ್ಷ್ಮಿ. ಅವ್ರಿಗೇನು ಬಡತನದ? ಪರಮಾತ್ಮನಿಗೆ ಬಡತನದ ಇಲ್ಲ. ಯಾರ ಹೃದಯದೊಳಗ ಪರಮಾತ್ಮ ಕುಂತಾನ ಅವ್ರಿಗೆ ಬಡತನದ ಇಲ್ಲ. ಮನುಷ್ಯನ ಭಾವ ಶ್ರೀಮಂತಿಕೆ ಇತ್ತು ಅಂದರೆ ಅವರಂಥ ಪೂಜ್ಯರು, ಪುಣ್ಯಾತ್ಮರು, ಶ್ರೀಮಂತರು ಜಗತ್ತಿನೊಳಗೆ ಮತ್ತಾರು ಇಲ್ಲ. ಅದಕ್ಕೆ ಅಕ್ಕ ಮಹಾದೇವಿ ಮನೆ ಬಿಟ್ಟು ಹೋಗತ್ತ, ಎನ್ನಂತೆ ಭಾಗ್ಯಗೈದವರುಂಟೆ.
ಎನ್ನಂತೆ ಪುಣ್ಯಗೈದವರುಂಟೆ. ಏನೆತ್ತರಿ, ಉಡಕ ಸೀರಿರಲಿಲ್ಲ, ಮೈ ಮೇಲೆ ಬತ್ತಲಿ ಇದ್ದಳಕಿ, ಉಡಕ ಒಂದು ಬಟ್ಟಿಲ್ಲ. ಏನಂತಾಳೆ? ಎನ್ನಂತೆ ಪುಣ್ಯಗೈದವರುಂಟೆ, ಎನ್ನಂತೆ ಭಾಗ್ಯಗೈದವರುಂಟೆ. ಯಾವ ಶ್ರೀಮಂತಿಕೆ ಇರ್ಬೇಕ್ರಿ ಆ ತಾಯಿ? ಏನು ಹೊಲ ಇತ್ತ, ಮನೆ ಇತ್ತು, ಮೈಯಕ್ಕೆ ಉಡಕ ಅರಿವಿರಲಿಲ್ಲ. ಆಕೆ ಆನಂದ, ಆಕೆ ಶ್ರೀಮಂತಿ ನೋಡಿ, ಆಕೆ ಫೋಟೋ ನೋಡಿದ್ರೆ ನಿಮಗೆ ಆನಂದ ಆಗ್ತದಲ್ಲ. ಬತ್ತಲೆ ಫೋಟೋ ನೋಡಿದ್ರೆ ಆನಂದ ಆಗ್ತದ. ನೀವು ಮೈ ತುಂಬ ಅರಿವಿ ಹಾಕೊಂಡ್ರಿ, ನಿಮ್ಮ ನೋಡಿದ್ರೆ ಅಳು ಬರ್ತದೆ. ಇದು ಯಾವ ಶ್ರೀಮಂತಿಕೆ ಇರ್ಬೇಕು ಅವರಂತೆ? ಯಾಕೆ ಭಗವಂತನ ಶ್ರೀಮಂತಿಕೆ. ಆ ಶ್ರೀವಂತಿಕೆ ನೀವು ಪಡ್ಕೊಂಡ್ರಿ ಅಂದ್ರೆ ನಿನಗಿಂತ ಸಿರಿವಂತರಿ ನಾರೂ ಇಲ್ಲ. ಶರಣರು ಹೇಳಿದ್ರು, ನಿನಗಿಂತ ಸಿರಿವಂತರಿ ನಾರೂ ಇಲ್ಲ. ಪರಮಾತ್ಮನ ನಿಮ್ಮ ಹೃದಯೊಳಗೆ ಇಟ್ಕೊಂಡ್ರಿ, ಸದ್ಗುರುನಾಥ ನಿಮ್ಮ ಹೃದಯದೊಳಗೆ ಇಟ್ಕೊಂಡ್ರಿ ಅಂದ್ರೆ ನಿಮ್ಮಂಥ ಶ್ರೀಮಂತ ಜಗತ್ತಿನಾಗ ಮತ್ಯಾರೂ ಇಲ್ಲ. ಅದಕ್ಕೆ ಮಹಾನುಭಾವರು ಹೇಳ್ಯಾರ, ಆ ಭಕ್ತಿ ಅಂಥದ್ದನ್ನು ನಾವು ಗಳಿಸಲಿಕ್ಕೆ ಪ್ರಯತ್ನ ಮಾಡಬೇಕು ಪುಣ್ಯಾತ್ಮರೇ. ಅಂಥ ಶಕ್ತಿ ಸದ್ಗುರುನಾಥ್ ಕೊಡಲಿ. ಸಮಯ ಆಗ್ಯದ, ಇನ್ನೂ ಪ್ರಸಾದ ಮಾಡೋದಾದ. ತಾವೆಲ್ಲರೂ ಕೂಡ ಸಮಾಧಾನ ಚಿತ್ತದಿಂದ ಪ್ರಸಾದ ಮಾಡಿರಿ. ಬಹಳತ್ತು ಕೇಳ್ಬೇಕಂದ್ರೆ ನಾಳೆಗೆ ಜಲ್ದಿ ಬರ್ರಿ. ನೀವು ಆರಕ್ಕೆ ಏಳಕ್ಕೆ ಕುಟ್ಕೋತ ಬಂದು ಈಗ ಕುಂತಾರ ನೋಡಿ ತುಂಬ್ಯಾರ. ಮುಗಿ ಟೈಮಿಗೆ ಬಂದು ಪಟಕ್ಕನ ಎದ್ದು ನಡಿ ಊಟಕ್ಕಂತ ಹೋಗೋರು. ಕೇಳಾಕ ಬರ್ರಿ, ಆ ಊಟ ಏನು ಸಿಕ್ಕೇ ಸಿಗ್ತದೆ. ದೇವರು ಬರ್ದಾನೆ ಯಾರಿಗೆ ಎಲ್ಲಿ ಊಟ, ಪ್ರತಿಯೊಂದು ಅನ್ನದ ಮೇಲೆ ದೇವರು ಬರೆದಿರ್ತಾನೆ. ಯಾರು ಅನ್ನದ ಅವರೇ ಬರ್ತಾರೆ ಇಲ್ಲಿ. ಪರಂತು ಅನ್ನ ಸಿಕ್ಕಿತು, ಎಲ್ಲರೂ ಸಿಗ್ತದೆ ನಿಮ್ಮ ಅನ್ನ ದೇವರು ಬರದೇ ಕೊಟ್ಟಾನೆ. ಯಾರಿಗೆ ಎಲ್ಲಿ ಎಂದ ಹೆಂಗೆ ಸಿಗ್ಬೇಕಂತ ಬರ್ದಾನೆ. Everything is pre planned. ಪರಂತು ಇದು ಸಿಗುವುದಿಲ್ಲ. ಇದು ನಾಳೆ ಬೇಕಂದ್ರೆ ಸಿಗುವುದಿಲ್ಲ, ಇನ್ನೊಂದು ತಾಸು ಬಿಟ್ಟು ಕೇಳ್ಬೇಕಂದ್ರೆ ಸಿಗುವುದಿಲ್ಲ. ಈ ಪುಣ್ಯ ಎಲ್ಲ ಮಹಾತ್ಮರನ್ನ ಕಣ್ತುಂಬ ನೋಡ್ರಿ, ಕಿವಿ ತುಂಬ ಕೇಳ್ರಿ, ಮನಸ್ಸಿನ ತುಂಬಿ ಸ್ಮರಣೆ ಮಾಡ್ರಿ. ಆ ಸದ್ಗುರು ಸಿದ್ಧಾರೂಢ ನಿಮ್ಮೆಲ್ಲರಿಗೆ ಕಲ್ಯಾಣ ಮಾಡ್ತಾನ ಅಂತ ಹೇಳ್ತಾ ಈ ಎರಡು ಮಾತು ಮುಗಿಸ್ತಾ.
ಇಲ್ಲಿಯ ಪರ್ಯಂತರವಾಗಿ ತಮ್ಮ ದಿವ್ಯಾಮೃತವನ್ನು ಕರುಣಿಸಿರುವಂತಹ ಸದ್ಗುರುಗಳ ಪವಿತ್ರವಾದ ಶ್ರೀಚರಣೆ ನಮನ.